ಇಂದು ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂತಹ ಶಿವಲಿಂಗದ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ಈ ಒಂದು ಶಿವಲಿಂಗ ಶ್ರೀರಾಮನಿಂದ ಸ್ಥಾಪಿತವಾಗಿರ್ತಕ್ಕಂತಹ ಶಿವಲಿಂಗ. ಶ್ರೀರಾಮನು ವನವಾಸದಲ್ಲಿದ್ದಾಗ ಹಂಪೆಯ ಮಾಲ್ಯವಂತ ಗುಡ್ಡದಲ್ಲಿ ಅವರು ಕುಟುಂಬ ಸಮೇತ ನೆಲೆಸಿರುತ್ತಾರೆ. ಆಗ ಪೂಜೆಯನ್ನು ಮಾಡಲು ಇಲ್ಲಿ ಸ್ವತಃ ಶ್ರೀರಾಮನು ಶಿವಲಿಂಗವನ್ನು ಸ್ಥಾಪಿಸಿ ದಿನನಿತ್ಯ ಪೂಜೆ ಮಾಡಿರ್ತಕ್ಕಂತಹ ಈ ವಿಶೇಷವಾಗಿರ್ತಕ್ಕಂತಹ ಶಿವಲಿಂಗವನ್ನು ನೀವು ಒಂದು ಸಾರಿ ನೋಡಲೇಬೇಕು. ಈ ಶಿವಲಿಂಗದಲ್ಲಿ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಇದ್ದು, ಈ ಶಿವಲಿಂಗದ ಹತ್ತಿರ ಬೇಡಿಕೊಂಡಲ್ಲಿ ನಿಮ್ಮೆಲ್ಲ ಕಷ್ಟಗಳಿಗೆ ಪರಿಹಾರ ದೊರೆಯುತ್ತದೆ. ನಿಮ್ಮ ಕೋರಿಕೆಗಳು ಕೂಡ ಈ ಒಂದು ಶಿವಲಿಂಗದ ಪ್ರಭಾವದಿಂದ ನೆರವೇರುತ್ತವೆ. ಅಂತಹ ಶಿವಲಿಂಗ ಇದು ಮಾಲ್ಯವಂತ ಗುಡ್ಡದ ಮೇಲೆ ತುತ್ತ ತುದಿಯಲ್ಲಿ ಸ್ಥಾಪಿತವಾಗಿರ್ತಕ್ಕಂಥದ್ದು. ಎಲ್ಲರೂ ನೋಡಲೇಬೇಕಾಗಿರ್ತಕ್ಕಂತಹ ಈ ಶಿವಲಿಂಗದ ಹತ್ತಿರ ಒಮ್ಮೆ ತಾವು ತಮ್ಮ ಕೋರಿಕೆಗಳನ್ನು ಬೇಡಿಕೊಂಡು ಬನ್ನಿ, ನಿಮ್ಮ ಕಷ್ಟಗಳೆಲ್ಲ ನೆರವೇರುತ್ತವೆ.